ಉಮೇಶ್ ಅಂತ ಹೇಳ್ಬಿಟ್ಟು ಅಣ್ಣ.
ಜೋರಾಗಿ ಜೋರಾಗಿ.
ಉಮೇಶ್ ಅಂತ ಹೇಳ್ಬಿಟ್ಟು ನಮ್ಮ ಬಿಜೆಪಿ ಕಾರ್ಯಕರ್ತ. ನಮ್ಮ ಅಪ್ಪ ವಾಟರ್ ಮ್ಯಾನ್ ಡ್ಯೂಟಿ ಕೆಲಸ ಮಾಡ್ತಾರೆ. ನೈಟು ವಾಟರ್ ಎಲೆಕ್ಷನ್ ಡ್ಯೂಟಿಲಿದ್ರು. ಎಲೆಕ್ಷನ್ ಡ್ಯೂಟಿ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಕ್ಯಾನ್ವಾಸ್ ಮಾಡ್ತಿದ್ರು. ನಮ್ಮ ತಂದೆಯವರು ಬಿಜೆಪಿ ಕ್ಯಾನ್ವಾಸ್ ಮಾಡ್ತಾರೆ ಅಂದ್ಬಿಟ್ಟು ನೈಟ್ ಎಲೆಕ್ಷನ್ ಡ್ಯೂಟಿ ನೀರು ಆನ್ ಮಾಡ್ಬೇಕಾದ್ರೆ ಬೋರ ಅವಾಗವ್ರೆ. ಊರ್ ಮಧ್ಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಹಿಡ್ಕೊಂಡು ಬಟ್ಟೆ ಎಲ್ಲ ಹರಿದಾಕಿ ಹೊಡೆದವ್ರೆ. ಬಾಯಿಗೆ ಬಂದಾಗೆಲ್ಲ ಬೈದು ವಿಡಿಯೋ ಎಲ್ಲ ಮಾಡಿ ನಿನ್ ಕೆಲಸದಿಂದ ಕಿತ್ತಾಕ್ಬಿಡ್ತೀನಿ ಅಂತೇಳಿ, ನನಗೆ ಮೊದಲಿಂದನೂ ನಿನ್ ಡೈರಿ ವಿಚಾರವಾಗಿ ನಾನು ಡೈರಿಯಿಂದ ತೆಗ್ದಾಕ್ಬಿಡ್ತೀನಿ ಅಂತ, ನಾನು ಯಾವುದೇ ರಾಜಕೀಯ ಬಗ್ಗೆ ಮಾತಾಡಿದ್ರು ನನಗೆ ವಿರುದ್ಧವಾಗಿ ನಿನ್ ಡೈರಿಯಿಂದ ಕಿತ್ತಾಕ್ಬಿಡ್ತೀನಿ ಅಂತ ಯಾವಾಗಲೂ ಬ್ಲಾಕ್ ಮೇಲ್ ಮಾಡೋರು. ಇವತ್ತು ನಮ್ಮ ತಂದೆಯವ್ರಿಗೆ ಈ ಸ್ಥಿತಿಗೆ ತಂದ್ಬಿಟ್ಟವ್ರಣ. ಸ್ಕೂಲಲ್ಲಿ ಡ್ಯೂಟಿ ಮಾಡ್ಬೇಕಾದ್ರೆ ಬೋರ್ ಆನ್ ಮಾಡ್ಬೇಕಾದ್ರೆ ಬರ್ಬೇಕಾದ್ರೆ ಈ ತರ ಮಾಡಿ ನಮ್ಮ ತಂದೆ ಚಿತ್ರಹಿಂಸೆ ಕೊಟ್ಟು ನಮ್ಮ ತಂದೆ ಇದ್ರು.
ಯಾರ್ಯಾರು ಹೊಡೆದಿದ್ದು?
ನಟೇಶು ಮತ್ತೆ ವೆಂಕಟೇಶು ಮತ್ತೆ ರವಿ ಮತ್ತೆ ಸಂತು. ಇವರು ಕಾಂಗ್ರೆಸ್ ಪಕ್ಷದವರು ನೈಟ್ ಕ್ಯಾನ್ವಾಸ್ ಮಾಡ್ಬೇಕಾದ್ರೆ ಕ್ಯಾನ್ವಾಸ್ ಮಾಡ್ತಾರೆ ಅಂತ ಹೇಳಿ ವಿಡಿಯೋ ಮಾಡಿ ಕೆಲಸದಿಂದ ತೆಗ್ದಾಕ್ತೀನಿ ಅಂತ ಹೇಳಿ ನಡು ರೋಡಲ್ಲಿ ಹೊಡೆದು ಚಿತ್ರಹಿಂಸೆ ಕೊಟ್ಟಾಕ್ಬಿಟ್ಟಾರೆ.
ಕಾಂಗ್ರೆಸ್ ಪಕ್ಷದ.
ಕೆಲವು ದಿನದಿಂದನೂ ಚಿತ್ರಹಿಂಸೆ ಕೊಡ್ತಾನೆ ಇದ್ರು. ಇವತ್ತು ನಮ್ ಗಾಡಿ ಇಂಥ ಸ್ಥಿತಿಯಲ್ಲಿ ಸಿಕ್ಕವ್ರಣ್ಣ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ ಅಣ್ಣ. ಆದ್ರೆ ನಾವು ಪಕ್ಷಕ್ಕೋಸ್ಕರ ಮಾಡಿದ್ ನಮ್ ತಪ್ಪಾಗೋಯ್ತು, ರಾಜಕೀಯ ಮಾಡಿದ್ದು ತಪ್ಪಾಗೋಯ್ತು. ನಾನ್ ರಾಜಕೀಯ ಮಾಡ್ತಿದ್ದೆ, ನಮ್ ತಂದೆ ಏನ್ ಮಾಡ್ತಿದ್ರು?